ಇದು ಇದೆಲ್ಲ ಏನು ಕೆ ಜಿ
ನೀನು ಕುರಿ ನೀನು ಕುರಿ.
ನೀನು ಬಂದೇ ಬರ್ತೀಯ, ಲವ್ ಮೀ ಅಂದೇ ಅಂತೀಯ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಕೇಳ ನನ್ನ ಗಂಗಾ, ಬ್ಯಾಡ ನಿನ್ನ ಸಂಗ.
ಎಂಟ್ರಿ ಆಗ್ತಿದ್ದಾರೆ ಶಿಶಿ.
ಹೇಗಿದ್ದೆ ಹೇಗಾದೆ?
ಶಿಶಿರ್ ಬಂದಿದ್ದು.
ಕಣ್ಣಿಗೆ ಕಾಣದು ಓದಲು ತಿಳಿಯದು ಮನಸ್ಸಿನ ತೇರೊಳಗೆ.
Dhanrajachar vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್
ಮಾಡಿದ್ರೆ ಏನಾದರೂ ಮಾಡಿ.
ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡೋಣ.
ಇದು ನೋಡಿ, ಆರ್ಡರ್ ಮಾಡಿರೋದು ಇದು, ಡೆಲಿವರಿ ಆಗಿರೋದು ಇದು. ಇದು ಇದು ಆರ್ಡರ್ ಮಾಡಿರೋದು, ಡೆಲಿವರಿ ಮಾಡಿರೋದು.
Colour change.
ಅಯ್ಯ ಮೋಸ ಮಾಡಿತ್ತಲ್ಲೋ ಈ ದುನಿಯಾ.
ಕಂಡಕ್ಟರ್ ಬ್ಯಾಗ್ ಎಲ್ಲಿ?
ಇನ್ನೊಬ್ಬ ಇಲ್ಲಪ್ಪ.
ನೋಡಿ, ನಾವು ಆರ್ಡರ್ ಮಾಡಿರೋದು ಇದು, ಡೆಲಿವರಿ ಆಗಿರೋದು ಇದು. ಎಂಟ್ರಿ ಸಾಂಗಿಗೆ ರಿಹರ್ಸಲ್ ಮಾಡ್ತಿದ್ದಾರೆ, ಡ್ಯಾನ್ಸ್ ಬಾಯ್ಸ್ ಒಂದು ಎಂಟ್ರಿ ಸೀನ್ ಇದೆ.
ಅಲ್ಲಿ ಎಮ್ಮೆನು ಹಾರ್ತೈತಂತೆ.
ಕೊರಿಯೋಗ್ರಾಫರ್ ಯಾರಪ್ಪ?
ಅವನೊಬ್ಬ ಸುಳ್ಳಿನ ಕಂತೆ.
ಏನ್ ಹೇಳಿದ್ದು ನೀವು? ಹೇಳಿ ಹೇಳಿ ಅದೊಂದು
ಹುಡ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಹುಡುಗರೆಲ್ಲ ಫಾಸ್ಟ್ ಇದ್ದಾರೆ, ಫಾಸ್ಟ್ ಆಗಿ ಕಲಿತಿದ್ದಾರೆ ಅಂತ ಹೇಳ್ದೆ.
ಬಾಯ್ಸ್ ವಿನ್ ಈ ಸಲ ಹತ್ತು ಲಕ್ಷ ಗ್ಯಾರಂಟಿ.
ಬಾಯ್ಸ್ ಗೆಲ್ಬೇಕು, ಬಾಯ್ಸ್ ಗೆಲ್ಬೇಕು.
ನೋಡು ಅದ್ಯಾಕೆ ಹಿಂಗ್ ನೋಡ್ತೀಯ?
ಗೆದ್ದಿದೀವಿ, ಯಾಕಂದ್ರೆ ಆರು ಟಾಸ್ ಗೆದ್ದಿದೀವಿ, ಯಾಕೆ ಗೆಲ್ಬಾರ್ದು?
ಅಷ್ಟೇ.
ಕ್ಯಾಪ್ಟನ್
ಸ್ವಲ್ಪ ಸ್ವಲ್ಪ ಪ್ಯಾಂಟ್ ಬಿಡ್ತಾರೆ, ಏನೋ ಒಂದಿರುತ್ತೆ.
ಒಂದು ಪೋಸ್ ಕೊಡಿ.
ಹೇಗಿದ್ದೆ ಹೇಗಾದೆ.
ಫಾರ್ the first time ಒಬ್ಬ ವ್ಲಾಗರ್ ಕ್ಯಾಮ್ರಾದಲ್ಲಿ ವ್ಲಾಗ್ ಮಾಡ್ತಿರೋದು ಒಂದು ಕ್ರೇಜಿ ಘಟನೆ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ.
ನಮ್ಮ ಚೈತ್ರ ಅವರಿದ್ದಾರೆ. ಹಾಯ್.
ಕಣ್ಣಿಗೆ ಬಿದ್ಲು ಕೋಮಲೆ.
ಆರ್ಟಿಸ್ಟ್ ಮ್ಯಾನೇಜ್ಮೆಂಟ್ ಮಾಡದೆ ಇವರು, ಇವ್ರು ಇಲ್ಲ ಅಂದ್ರೆ ಆರ್ಟಿಸ್ಟ್ ಇಲ್ಲ. ಏನ್ ಅನ್ಸ್ತಿದೆ ಫಿನಾಲೆ ಮುಗೀತಾ ಬಂತಲ್ಲ?
ಖುಷಿ ಆಗ್ತಿದೆ. ಮತ್ತೆ
ಶೋ ಶೋ ಮುಗ್ದಿದ್ದು ದುಃಖ ಅಲ್ವಾ?
ಇಲ್ಲ, ನಮ್ಗೇನ್ ದುಃಖ ಇಲ್ಲ, ನಮ್ಗೆ ನೆಕ್ಸ್ಟ್ ಶೋ ಬರ್ತದೆ.
ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಗಳಿಗೆ ದುಃಖ ಆಗ್ಬೋದು.
ನಮ್ಮನ್ನ ಮಿಸ್ ಮಾಡ್ಕೋತಿರಲ್ಲ ನೆಕ್ಸ್ಟ್.
ಖಂಡಿತ ಮಿಸ್ ಮಾಡ್ತಾರೆ.
ನಮ್ಮ ವಿವೇಕ್ ಸಿಂಹ ಅವರಿದ್ದಾರೆ, ನಾರಿಯರ ಮನಸ್ಸು ಕದ್ದ ಚೆಲುವ.
ಕೃಷ್ಣ ಲೀಲೆ.
ಈಗ ನೆಕ್ಸ್ಟ್ ಸಿನಿಮಾ ಯಾವ್ದು ಮಾಡ್ತಿದ್ದೀರಿ ಸರ್?
ಮುಂದಿನ ಸಿನಿಮಾ ಅನಿರೀಕ್ಷಿತ ಅತಿಥಿಗಳು ಅಂತ.
ಹಾಗಾದ್ರೆ Hnaumantha ಅವರಿದ್ದಾರಾ ಅನಿರೀಕ್ಷಿತ ಅತಿಥಿಗಳು?
ಅವರು ಈ ಶೋಗ್ ಅವರೇ ಅನಿರೀಕ್ಷಿತ. ಮಾರಿ ನೋಡಂಗ ಆಗೈತಿ, ನಿನ್ ಮಾರಿ ನೋಡಂಗಾಗಿದೆ ನಮ್ಗೆ. ಬೇಗ ಬಾರಪ್ಪ. ಓ ಫಿನಾಲೆ
ಬರ್ಬೇಡಪ್ಪ, ಬರ್ಬೇಡ ಅಂದ್ರೆ ಶೋನೇ ಇರಲ್ಲ, ನೋಡ್ಕೊಂಡ್ ಬಾರಪ್ಪ.
Dostha, ನಿನ್ ಬಗ್ಗೆ ಈ ತರ ಹೇಳೋದ್ ನಂಗೆ ಸಹಿಸಕ್ಕೆ ಆಗ್ತಿಲ್ಲ Dostha.
ನಾನು ನಿನ್ ಬಗ್ಗೆ ಜಾಸ್ತಿ ನೆನ್ಸ್ಕೊಂಡಿದ್ದೀನಿ, ನಾನು ನೆನ್ಸ್ಕೊಂಡಿಲ್ಲ.
Flash back.
Get up round boys versus girls set ಅಲ್ಲಿ ಇದ್ದೀವಿ ನೋಡಿ. ನಮ್ಮ ದೋಸ್ತಾನ ಇದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಬರುತ್ತೆ ಒಂದು ಟೈಮಿಗೆ. ಇದು ಯಾವ ಟೈಮ್ ಅಂತಾನೂ ಗೊತ್ತಾಗಲ್ಲ. ಕೆಂಪೇಗೌಡ್ರೆ,
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ.
ಕೆಂಪೇಗೌಡ ಡೈಲಾಗ್ ಹೇಳೋ.
ಪಂಚಾಯತ್ ಬಿಟ್ಟ ಅಂದ್ರೆ ಒಂದೂವರೆ ಟನ್ ಕಣಲೇ. ನೋಡ್ತ್ಯಾ ನೋಡ್ತ್ಯಾ.
ಕೆಂಪೇಗೌಡ ಡೈಲಾಗ್ ಅಲ್ಲಿ ವಿಷ್ಣುವರ್ಧನ್ ಡೈಲಾಗ್ ಹೆಂಗ್ ಬಂತು?
ನೀವು ಆ ಡೈಲಾಗ್ ಜೊತೆ ಮ್ಯೂಸಿಕ್ ತರ್ತೀರ, ಅದೇಂಗ?
ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಉಪ್ಪಿ ಸೂಪರ್ ನೋಡು, ಉಪ್ಪಿ ಸ್ಟೈಲ್ ನೋಡು, ಬ್ಯಾಂಗ್ ಬ್ಯಾಂಗೋ ಬ್ಯಾಂಗ್ ಬ್ಯಾಂಗೋ.
ಬರ್ತೀರಾ?
ಇದು ಕಣ್ಣು ಮಾಡಿ, ಕಣ್ಣು ಸೇಮ್ ದಿಟ್ಟು. ನಾನಿದನ್ನು ನಾನಿದನ್ನು speed.
I like it, I like it.
Police officer transfer ಆದ್ರೆ ಇನ್ನೊಂದು ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಪೋಸ್ಟ್ ಆಫೀಸ್ಗಲ್ಲ. ಮದಕಾರಿ.
ಬದ್ನೆಕಾಯಿ.
ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ.
ಏಯ್ ಶಾಕುಂತ್ಲೆ.
ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಕೆಂಪೇಗೌಡ.
ರಾಜ್ಕುಮಾರ್ ರಾಜ್ಕುಮಾರ್.
ಕೆಂಪೇಗೌಡ. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ. ಮದಕಾರಿ.
ಸ್ವಲ್ಪ ಓವರ್ ಆಕ್ಟಿಂಗ್ ಕಮ್ಮಿ ಮಾಡು.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನೀವು ಆಕ್ಟಿಂಗ್ ಮಾಡಿದ ಅಥವಾ ನ್ಯಾಚುರಲ್?
ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ದು
ಈ ನಾಗವಲ್ಲಿ ಹಿಡಿದು ದಾಲಾವಲ್ಲಿ ನಮ್ ಚೈತ್ರಕ್ಕ ನಾಗವಲ್ಲಿ ರೂಪದಲ್ಲಿ
ರೋಜು ದುರ್ಗಾಷ್ಟಮಿದು ನಾಲ್ಕು ಅದು ಡೈಲಾಗ್ ಹೇಳಿಕೊಡಿ. ಕನ್ನಡದಲ್ಲೇ ಡೈಲಾಗ್ ಹೇಳುದಂತ ಹೇಳಿ.
ಆಯ್ತು. ಏ ಇವರು ಡೈಲಾಗ್ ಎಕ್ಸ್ಪರ್ಟ್ ಗೊತ್ತಾ?
ಇವತ್ತು ದುರ್ಗಾಷ್ಟಮಿ.
ಏ ನಿಮ್ದು ಯಾವ್ದು ಗೆಟಪ್?
ಏ ನಾನು ನಂದು ಹನುಮಂತದ ವಿಡಿಯೋ ಮಾಡಿ.
ಓ ಡಿಂಪಲ್ ಕ್ವೀನ್.
ಏ ಡಿಂಪಲ್ ಕ್ವೀನ್
ಕಲ್ಪನಾ
ಚಂದ ಮಾಡಿ. ನನ್ ನಮ್ಮಿಬ್ಬರ ಸಪರೇಟ್ ವಿಡಿಯೋ ಮಾಡಿ.
ತಾರನ
ಇವ್ರು ಯಾರು ಹೇಳಿ?
ಇವ್ರು ಯಾರು ನೀವ್ ಹೇಳಿ.
ಯಾವ ಗೆಟಪ್ ನಂಗೆ ಗೊತ್ತು.
ಆ ಅದು ಗೆಟಪ್ ನಾನಲ್ಲ, ನೀವ್ ಹೇಳ್ಬೇಕು. ಜನ ಕಮೆಂಟ್ ಮಾಡಿ ಅಂತ.
ಅಯ್ಯೋ ಈಗಲೂ ನಾಗವಲ್ಲಿ ತರನೇ ಮಾತಾಡ್ತೀರಲ್ಲ, ಇನ್ನು ಕ್ಯಾರೆಕ್ಟರ್.
ನಾ ಇನ್ನು ರೆಡಿ ಆಗಿಲ್ಲ.
ಗಂಗಾ ಗಂಗಾ
ಕೇಳ ನನ್ನ ಗಂಗಾ, ಬ್ಯಾಡಾತೇನು ನಿನ್ನ ಸಂಗ, ನಿನ್ನ
ನಿನ್ನ ಸಂಗ
ಆಮೇಲೆ
ಬಿಟ್ಟು ನನ್ನ ಮರೆತೆ ಬರವಲ್ Dostha, ಕಟ್ ಮಾಡು Dostha.
ಅಮೇರಿಕನ್ ಡಾಲರ್ ಎಲ್ಲವನ್ನ ಚಲ್ಲಾಡಿ ಚಂಡಾಡಿ ಬಂದಂತ ಡೈಲಾಗ್ ಗೊತ್ತಿಲ್ಲ. ಶೂಟು ಕರೀತಿದ್ದಾರೆ ನಮ್ಮನ್ನ, ನಾವೇ ಹಾ ಎಲ್ಲ ಲೈಟ್ ಎಲ್ಲ ಆನ್ ಆಗಿ ಇಟ್ಟಿದ್ದಾರೆ ನಮಗೆ.
ಹಾ, ಈಗ ಲಘು ಮಾಡ್ತಾರ ಶೂಟಿಂಗ್. ನಾನು ಈಗ ಬೇರೆ ಕಡೆ.
ಬಂದು ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್, ನಂಗೋಸ್ಕರ ಕಾಯ್ತಿದ್ದಾರೆ.
ಹಾ ಬರಿವೋಳು ಬರಿವೋಳು.
ಮೊದಲೇ ಹೇಳಿರ್ತೇವೆ ಎಲ್ಲ ರೆಡಿ ಆದ್ಮೇಲೆ ಕರೀರಿ ಅಂತ, ಹಾಗೆ ಕರೀತಾರೆ.
ಹಾ, ನಮ್ದು ಸಾಯಂಕಾಲ ಕಾರ್ಯಕ್ರಮ ಐತಿ, ಲಘು ಬಿಡ ಅಂತ ಹೇಳೀನಿ. ಏನ್ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಆ ಕಾರ್ಯಕ್ರಮ ಸ್ಟಾರ್ಟ್ ಹೊಂಟಿವಿ. ಎಲ್ಲರಿಗೂ ಧನ್ಯವಾದ.
ಈಗಲೇ ಈಗಲೇ ಹೊಂಟೋಗು ಸ್ವಲ್ಪ, ಈಗಲೇ ಹೊಂಟೋಗು.
ಹಾ, ಇಲ್ಲ ಏ ಮುಗಿಸ್ ತೋರಿಸ್ತೀನಿ.
ನೀ ಯಾಕೆ ಬರ್ತೀಯ? ಏ ಇದ್ಯಾರ್ದು
ಮಾಡಿ
ಇದು? ಇದು ಇದೆಲ್ಲ ಏನು ಕೆ ಜಿ ಎಫ್?
ನೀನೇ ಕುರಿ, ನೀನೇ ಕುರಿ.
ನೀನು ಬಂದೇ ಬರ್ತೀಯ, ಲವ್ ಮೀ ಅಂದೇ ಅಂತೀಯ.
ನಿಮ್ಮ ಮಕನ್ ಚೆನ್ನಾಗಿ ನೋಡ್ಕೊರು sir. Hi sir, hi sir. ನಮ್ಮ ಪ್ರೊಡ್ಯೂಸರ್ಸು. ಎಸ್, ಇಲ್ಲಿ ನೋಡಿ ಹರಿಪ್ರಿಯ ಅವರಿದ್ದಾರೆ, ಜೂನಿಯರ್ ಹರಿಪ್ರಿಯ.
ನೀವು ಹಂಗೆ ಹೇಳ್ಬಾರ್ದು ಆಕ್ಚುಲಿ. ಏನ್ ಹೇಳ್ಬೇಕು, ಗೆಸ್ ಮಾಡಿ ಅಂತ ಹೇಳಿ.
ಕೆಲವ್ರದ್ದು ಗೆಸ್ ಮಾಡೋದು ಗೊತ್ತಾಗ್ತದೆ, ನಿಮ್ದು ಗೊತ್ತಾಗಲ್ಲ.
ಗಣೇಶಿದು ಗಣೇಶಿದು ಮೊಲ ನೋಡಿದ್ದೀರಾ? ಯಾವ ಯಾವ ಆರ್ಟಿಸ್ಟ್ಗೆ ಮೇಕಪ್ ಮಾಡಿದ್ದೀರಿ ಸರ್?
ವಿಷ್ಣುವರ್ಧನ್, ಅಂಬರೀಷ್, ರವಿಚಂದ್ರನ್, ಜಯಮಾಲ,
ಉಪ್ಪಿ ಸರ್. ಉಪ್ಪಿ ಸರ್ಗೆ ಹೌದಾ?
ಉಪ್ಪಿ ಸರ್ಗೆ.
ನೋಡಿ ಇಲ್ಲಿ ಇಲ್ಲಿ ಜೂನಿಯರ್ ಉಪೇಂದ್ರ ಅವರಿಗೆ ಹೌದು, ಸೂಪರ್ ಸೂಪರ್.
ಪಿಕ್ಚರ್.
ಕುಮಾರ್ ಸರ್ಗೆ thank you so much.
Actually ಏನು ಗೊತ್ತಾ, ನಾನು ಹೇಳಿದ್ನಲ್ಲ ನಿಮಗೆ, ಕೆಲವರು ಬಕೆಟ್ ಹಿಡಿತಾರೆ ಅಂತ ಕೇಳಿದ್ದೆ. ಹುಡುಗರು ಆಕ್ಚುಲಿ ಯಾವಾಗ್ಲೂ ಹೇಳ್ತಾರೆ ಇವನು ಬಕೆಟ್ ಅಲ್ಲ, ಈ ನನ್ನ ಮಗ ಸ್ವಿಮ್ಮಿಂಗ್ ಪೂಲ್.
ಶಿವಣ್ಣಂದು ನೆಕ್ಸ್ಟ್ ಏನ್ ಕ್ಯಾರೆಕ್ಟ್ರು ಹಾ,
ಹಾಯ್, ಈಗ? ವಾಹ ಕ್ಯಾರೆಕ್ಟರ್.
ಓಹೋ, ಅಷ್ಟೇನಾ?
ಏನ್ರಿ ಹೇಳ್ಬೇಕಾ?
ಏನೋ ವಿಷಯ
ಮಾಮೂಲಿ ಮದುವೆ ಮಾಡ್ಸೋ ಕ್ಯಾರೆಕ್ಟರ್.
ಹೌದು ಚಂದ್ರಣ್ಣ. ಓ, ನೀವು ಸಾರಿ, ರಾಂಗ್ ಟೈಮಲ್ಲಿ ಬಂದ, ತೊಂದರೆ ಇಲ್ಲ ಅಲ್ಲ? ನೋಡಿದಾರಲ್ಲ ತುಂಬ ಮಂದಿ ಸ್ಕಿಟ್ಟಲ್ಲೇ ತೋರಿಸಿದ್ದೀರಾ. ಚಂದ್ರಣ್ಣ ಸಕ್ಕತ್ತಾಗಿತ್ತು ಚಂದ್ರಣ್ಣ ಸ್ಕಿಟ್ಟು. ನೋಡಿ, ಇಂಥ ಗೆಟಪ್ಪಲ್ಲಿ ಬರೋದಂದ್ರೆ ಅದಕ್ಕೆ ಪುಣ್ಯ ಮಾಡಿ.
ಮಜಾ ಇದೆ ಇದು.
ಹಾ, ಮಜಾ ಇದೆ.
ಎಂಜಾಯಿಂಗ್.
ಟೂ ತ್ರೀ.
ನಮ್ಮ ಲಾಗಲ್ಲಿ ಸ್ಪೆಷಲ್ ಆಗಿ ಫಸ್ಟ್ ಟೈಮ್ ಎಂಟ್ರಿ ಆಗ್ತಿದ್ದಾರೆ ಶಿಶಿ.
ಹಲೋ. ಆಕ್ಚುಲಿ ನಿಮ್ಮೆಲ್ರಿಗೂ ಸರ್ಪ್ರೈಸ್ ಕೊಡೋಣ ಅನ್ಬಿಟ್ಟು ಯಾರಿಗೂ ಕಾಣಿಸ್ಕೊತಿರ್ಲಿಲ್ಲ. ಕೂತ್ ಕೂತ್ ಬೋರ್ ಆಯ್ತು, ಕ್ಯಾರವನಲ್ಲಿ ಕೆಳಗಡೆ ಬಂದು
ಈಗ ಇದಕ್ಕೆ ಸರ್ಪ್ರೈಸ್ ಏನಾಗಲ್ಲ, ಏನು ಅಂತ ಸರ್ಪ್ರೈಸ್ ಏನಿಲ್ಲ ಅಂದ್ ಈಗೇನು ಸರ್ಪ್ರೈಸ್ ಆಗಲ್ವಲ್ಲ, ಬೇಕಾದ್ರೆ ನಾವೆಲ್ಲ ರಿಯಾಕ್ಟ್ ಮಾಡ್ತೀವಿ.
ನಿಮ್ಗೆ ಗೊತ್ತಲ್ಲ. ಹೆಂಗಿದೆ ಬಾಯ್ಸ್ ವರ್ಸಸ್ ಗರ್ಲ್ಸ್?
ಮುಗಿಯೋದ್ಮೇಲೆ ಕೇಳ್ತಿಯಲ್ಲ, ಚೆನ್ನಾಗಿ ಕೇಳಿದ್ರಿ.
ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ಬೇಗ ಮುಗಿಸ್ಬಿಟ್ಟು.
ಅದೇನೋ ಕನ್ನಡಕ ತಗೋಬೇಕು ಸಿಗೋಣ ಅಂದ್ರಿ, ಅದೆಲ್ಲೂ ಸಿಗ್ಲಿಲ್ಲ.
ಸ್ಪೆಕ್ಸ್ ಚೆನ್ನಾಗಿ ಚೆನ್ನಾಗಿರೋ ಸ್ಪೆಕ್ಸ್ ಕಲೆಕ್ಷನ್ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ನಿಮ್ಮ ಸ್ಟೈಲಲ್ಲಿ ಅವರು ಒಂದು ಸ್ಪೆಕ್ಸ್ ಹುಡುಕಿ ಕೊಡಿ ಅಂತ ಹೇಳಿದ್ದೆ. ಯಾವ್ದು ನಾನು ಹುಡುಕಿದ್ರೆ ತಪ್ಪೆ ತರ ಕಾಣ್ತದೆ. ಇದನ್ನ ಹಾಕಿ ನೋಡ್ತೇನೆ ನೋಡು, ಚೆನ್ನಾಗಿ ಬರ್ತದೆ ನೋಡು. Prashanth, ನೀನೇ ಜಡ್ಜ್ ಮಾಡು.
ನಿಜವಾಗ್ಲೂ ಚೆನ್ನಾಗಿದೆ.
ಅದೇ ನೀವ್ ಹೇಳ್ಬೇಕು, ನಿಮ್ಗೇನು ಹತ್ಸೋದಕ್ಕೆ ಅವಾರ್ಡ್ ಕೊಡ್ತಾರ ನಿಮ್ಗೇನಾದ್ರು? ವಿಧಿ ಇಲ್ಲ, ಕೆಲವೊಮ್ಮೆ ಕೆಲವೊಂದನ್ನು ಹೇಳಲೇಬೇಕಾಗುತ್ತೆ.
ಓ, ಹಂಗೇನಿಲ್ಲ, ಧನು ಹತ್ರ ನಿಜವಾಗ್ಲೂ ಫ್ರ್ಯಾಂಕ್ ಆಗಿ ಹೇಳ್ತೀನಿ ನಾನು.
ನೆಕ್ಸ್ಟ್ ಟೈಮ್ ಬನ್ನಿ.
ಪ್ಲಾನ್ ಇದೆ ಖಂಡಿತ. ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ಒಂದೆರಡು ದಿನ ಟಿಕ್ಕಣಿ ಓಡೋ ಪ್ಲಾನ್ ಎಲ್ಲ ಇದೆ.
ಸೂಪರ್, ಬನ್ನಿ, welcome. ಮನೆಯಲ್ಲೆಲ್ಲ ಫುಲ್ ಖುಷಿ ಆಗ್ತಾರೆ.
ಹಾಂ, ಆಮೇಲೆ ಎಲ್ಲ ಗೊತ್ತಲ್ಲ.
ಆದ್ರೆ ಎಣ್ಣೆ ನಮ್ದು, ಊಟ ನಿಮ್ದು.
ಅದೆಲ್ಲ ಇಲ್ಲ ಅವನು, ಅದೆಲ್ಲ ಮಾಡಿದ್ರೆ ಅವನ್ನೇ ಆಚೆ ಕಳಿಸ್ತಾರೆ ಮನೆಯಿಂದ. ನಾನು ಎಲ್ರಿಗೂ ಹೇಳಿದ್ದೀನಿ ಅದನ್ನು, ನಿನ್ನ ಕಂಟೆಂಟಲ್ಲಿ ನಿನ್ನ ವ್ಲಾಗ್ಗೆ ಅವ್ರು ಮಾತಾಡ್ತಾರೆ. ಚಂದ್ರಕ ಒಂದ್ ಎರಡು ಮಾತಾಡು.
ನನ್ನ ಮಗನ ಈ ನನ್ನ ಮಗ ಹೇಳಿರೋ ಕಾರಣಕ್ಕೆ ನಾನು ಮಾತಾಡಲ್ಲ.
ಒಂದು ನಿಮಿಷ, ಎರಡು ಮಾತು ಐಶ್ವರ್ಯವ್ರಿಗೂ ಹೇಳಿದ್ದೀನಿ.
ಫಸ್ಟ್ ಆಫ್ ಆಲ್ Prashanth ಅಂತೂ ದೇವರಣೆ ಏನು ಹೇಳಿಲ್ಲ, ಅವ್ನು ಹೇಳಿದಾನಂತಲ್ಲ, ನಾನು ಧನುಗೋಸ್ಕರ ಮಾತಾಡ.
ಶೋ ಮಾತ್ರ ಸಿಕ್ಕಾಪಟ್ಟೆ ಮಜಾ ಮಾಡ್ಕೊಂಡು ಮಾಡಿದ್ವಿ. It was a very different unique show. And ಇವತ್ತಂತೂ surprise ಆಗಿ ಎಲ್ಲರೂ ಮೆಂಬರ್ಸ್ಗಳು ಬಂದಿರು.
ಶಿಶಿರ್ ಬಂದಿದ್ದು.
ಹೌದು, ಶಿಶಿರ್.
ಮನಸ್ಸೆಲ್ಲ ನೀನೆ, ಮನಸ್ಸೆಲ್ಲ ನೀನೆ, ಮನಸ್ಸೆಲ್ಲ ನೀನೆ.
ಓಕೆ, ಈಗ ಕ್ಯೂಟಿ ಮಾತಾಡಿ ಆಯ್ತು, ಈಗ ಬ್ಯೂಟಿ.
ಡವ್ ಅಂದ್ರೆ ಇವನು, ಇವನಂದ್ರೆ ಡವ್. ಇವ್ನು ಹೇಳೋ ಮಾತೆಲ್ಲ ನಂಬ್ಲೇಬೇಡಿ.
ಇವಳ್ದು ಸ್ಟೇಜ್ ಅಲ್ಲಿ ವರ್ಕ್ ಆಗ್ತಿಲ್ಲ, ಇಲ್ಲಿ ವರ್ಕ್ ಆಗ್ತಿಲ್ಲ, ಸಾಧ್ಯ
ಇಲ್ಲಿ ಇದು ವರ್ಕ್ ಮಾಡಿಸ್ತೀನಿ ನಾನು ಸ್ಪೆಷಲ್ ಆಗಿ ಬೀಜ ಮಾಡಿಸ್ತೀನಿ.
ಡವ್ ಅಂದ್ರೆ ಇವನು, ಇವನಂದ್ರೆ ಡವ್.
Smilegururakshith ಅವರಿದ್ದಾರೆ. ಹಾಗೆ ನಮ್ಮ Karimani
ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಅವ್ರ ಹೆಂಡತಿ ಕಾಲ್ ಬಂದ್ರು ಕಂಟೆಂಟ್ ಹೋಗ್ತಾ ಇದ್ರು ಪರವಾಗಿಲ್ಲ, ರಿಸೀವ್ ಮಾಡಿ.
ರಿಸೀವ್ ಮಾಡಿ
ನಾವು ಹೆಂಡತಿಗೆ ಅಷ್ಟು ರೆಸ್ಪೆಕ್ಟ್ ಮಾಡ್ತೀವಿ. ಅದು ಎಂಥದೇ ಸಿಚುವೇಶನ್ ಇರಲಿ ಅವ್ರ ಕಾಲ್ ರಿಸೀವ್ ಮಾಡಿ ಮಾತಾಡ್ತೀವಿ.
ಅಲ್ಲ, ನಿಮ್ಮಿಂದ ನಾನು ಇದನ್ನು ಕಲಿತೀನಿ.
ಅಲ್ಲ, ಎಲ್ರಿಗೂ ಪಾಠ ಆಗಲಿ ಅಂತ ಹೇಳಿ ಹೇಳ್ತೀನಿ.
ಧನು ಅಣ್ಣನ ತರಾನೇ ಇರಿ, ಯಾಕಂದ್ರೆ ವೆರಿ ಸ್ವೀಟ್ ಹಸ್ಬೆಂಡ್. ಇವತ್ತು ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು. ಎಷ್ಟು ದೃಷ್ಟಿಯಾಗಿದೆ ಪಾಪು. ನಮ್ಮ ಸೀರಿಯಲ್ ಹೀರೋ ಜೊತೆ ಡಾನ್ಸ್ ಮಾಡಿದಕ್ಕೆ ಇಲ್ಲಿರೋ ಎಲ್ಲ ಹುಡುಗರಿಗೂ ಹೊಟ್ಟೆ ಉರಿ ಬಂದಿದೆ.
ಇವರು ಇವ್ರ ಸೀರಿಯಲ್ ಹೀರೋ ಜೊತೆ ಡ್ಯಾನ್ಸ್ ಎಲ್ಲ ದೊಂಬರಾಟ ಆಡಿ.
ಹಾಯ್ ಬಾಬಾ, ನಮ್ಮದೇ ಲಾಗ್ ಮಗ್ಬು.
ಹಾಯ್ ಮಾಡಿಲ್ಲ.
Hi hi hi.
ಅಮ್ಮ ಜುಟ್ಟು ಹಾಕಿದಾರೆ ಎರಡು.
ಜುಟ್ಟು ಅಮ್ಮ ಹಾಕಿದ್ದು. ನಿಮಗೆ ಹೆಣ್ಮಗು ಇಷ್ಟನಾ?
ಹೌದು. ಅದೇ ನೋಡಿ, ಬಾಯ್ಸ್ are so boring. ಇದು ಪಾಪ ಹಾಕಿದಕ್ಕೆ ಅವ್ರು ಚೆನ್ನಾಗಿ ಫ್ರಾಕ್ ಸೆಲೆಕ್ಟ್ ಮಾಡಿ.
ಹಲೋ, ನಮಗೂ ಚಿಕ್ಕ ವಯಸ್ಸಲ್ಲಿ ನಮ್ಗೂ ಯೂಶಲ್ ಆಗಿ ಎಲ್ರಿಗೂ ಅದನ್ನೆಲ್ಲ ಮಾಡೋದು. ಉದ್ದ ಕೂದಲು ಬಿಡಿಸಿರ್ತಾರೆ ಹುಡುಗರ್ಗು, ಚೂಡಿದಾರೆಲ್ಲ ಹಾಕ್ತಾರೆ.
ಬಾಯ್ಸ್ ಅಲ್ಲಿ ಒಳಗಡೆ. I am just admiring the baby.
ಅವ್ರಿಗೆ ಹೆಣ್ಮಗು ಇಷ್ಟ, ನಮಗೆ ಹೆಣ್ಣಂದ್ರೆ ಇಷ್ಟ.
ಹಬ್ಬ ಬಾರಿ ರಸಿಕ ನಿಜಕ್ಕೂ ಕಲಾವಿದ.
ಇದಾಗಿತ್ತು ಇವತ್ತಿನ ಈ ಲಾಗ್. ದಯವಿಟ್ಟು ಕ್ಷಮೆ ಇರಲಿ, ಸುಮಾರು ದಿನ ಆದ ನಂತರ ಲಾಗ್ ಆಗ್ತಾ ಇತ್ತು.
ಸುಮಾರು ತಿಂಗಳಾಯ್ತು.
ನಿಂಗೆ ಯಾಕೆ ಅದು? ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬರುವ ವರ್ಷ ಬರ್ತದ
kwatlekitchen ಇದು ಅಲ್ಲಿ ಶೂಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಕತ್ತೆ. ಇದು ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲೂ ಒಂದು ಹೇಳಬೇಕು, ನಮ್ಮ ಫ್ಲೋರ್ ಶೂಟ್ ಎಲ್ಲ ಮಾಡಬಾರ್ದು ಅಂತ ತುಂಬ ರೆಸ್ಟ್ರಿಕ್ಷನ್ ಇದೆ. ಸೊ ಹಾಗಾಗಿ ಈ ಲಾಗ್ ತುಂಬ ಲೇಟ್ ಆಯಿತು. ಈ ಲಾಗಲ್ಲಿ ಸುಮಾರು ಜನರ ಹತ್ರ ಮಾತಾಡ್ಸಿದ್ದೀನಿ ಸೆಟ್ ಒಳಗಡೆ, ಅದನ್ನು ಕಟ್ ಮಾಡೋ ಪರಿಸ್ಥಿತಿ ಬಂತು. ಇನ್ಮೇಲೆ ನಾವು ಏನೇನು ರಿಸ್ಟ್ರಿಕ್ಷನ್ ಇದೆ ಅದನ್ನು ತಿಳ್ಕೊಂಡು ಲಾಗ್ ಮಾಡ್ತೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಹತ್ತು ಕುಕ್ಕುಗಳು, ಹತ್ತು ಕ್ವಾಟ್ಲೆಗಳು, ಇವರ ಇಬ್ಬರ ಮಧ್ಯೆ ಒಂದು ಫನ್ ಎಂಟರ್ಟೈನ್ಮೆಂಟ್ ಆಗಿರುವಂತಹ ಒಂದು REALITY SHOW ಅದೇ kwatlekitchen.
ನಳಪಾಕ ಗೊತ್ತಿರೋರು ಒಂದಷ್ಟು,
ಒಗ್ಗರಣೆನೂ ಹಾಕಕ್ ಬರ್ದಿರೋರು ಇನ್ನೊಂದಿಷ್ಟು,
ಅಡಿಗೆ ಮಾಡೋದನ್ನ ಕಲಿತಾರೋ
ಕಲ್ತಿರೋರ್ಗು ಮರೆಸ್ತಾರೋ.
ಇದು ಪಕ್ಕಾ ಕಾಮಿಡಿ ಕುಕಿಂಗ್ ಶೋ
kwatlekitchen.
ಶನಿವಾರ ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ Colors kannadaದಲ್ಲಿ ತಪ್ಪದೆ ನೋಡಿ.
ಹಳೆ ಧನರಾಜ್ ಅಲ್ಲ, ಪೊಗರು ರಾಜ. ಲಾಸ್ಟ್ ವೀಕ್ ಹೆಂಡತಿ ಹತ್ರ ಸರಿ ಬೈಸ್ಕೊಂಡಿದ್ದೀನಿ, ಎಷ್ಟು ಬೈತಿದ್ದಾಳೆ ಆದ್ರೂ ಸುಮ್ಮನಿದ್ಯಾ ಅಂತ. ಇವತ್ತು ನೋಡಿ ಮೇಡಮ್, ಕ್ವಾಟ್ಲೆ ಅನ್ನೋ ಪದಕ್ಕೆ ಅರ್ಥನೇ
kwatlekitchen ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಇದು Dhanraj Achar vlogs channel. Love you all.